NAYANA BHARGAVA NEWS ಮುಖ್ಯಾಂಶಗಳು. ಪ್ರತಿ ಮನೆಯಲ್ಲಿ ದೀಪಾವಳಿಯನ್ನ ಆಚರಿಸಬೇಕು. ಮನೆ ಮನೆಗೆ ರಾಮ ಮಂತ್ರಾಕ್ಷತೆ ವಿತರಣೆ. ವಾರ್ತೆಗಳ ವಿವರ. ಜನವರಿ 22ರಂದು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಭವ್ಯ ಮಂದಿರದಲ್ಲಿ ವಿರಾಜಮಾನರಾಗಲಿದ್ದು, ಆ ದಿನ ಇಡೀ ದೇಶವೇ ದೀಪಗಳನ್ನು ಬೆಳಗುವ ಮೂಲಕ, ಹಣತೆಗಳನ್ನು ಹಚ್ಚುವ ಮೂಲಕ ದೀಪಾವಳಿಯಂತೆ ಆಚರಿಸಬೇಕು ಎಂದು ಬಿಜೆಪಿಯ ಹಿರಿಯ ಮುಖಂಡ ಬಿಪಿ ಕುಲಕರ್ಣಿ ಹೇಳಿದರು. ಶನಿವಾರ ವಿದ್ಯಾನಗರದ ಹನುಮಾನ್ ಮಂದಿರದಲ್ಲಿ ಅಯೋಧ್ಯೆಯಿಂದ ಬಂದ ಪವಿತ್ರ ಶ್ರೀ ರಾಮ ಮಂತ್ರಾಕ್ಷತೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಅವರು ಮಾತನಾಡಿದರು. 500 ವರ್ಷದ ನಂತರ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿ ಲೋಕಾರ್ಪಣೆ ಆಗುತ್ತಿದ್ದು, ಈ ಮಂದಿರಕ್ಕಾಗಿ ಸಾವಿರಾರು ಜನರು ಬಲಿದಾನವಾಗಿದ್ದಾರೆ. ರಾಮ ಮಂದಿರ ಪರ ನ್ಯಾಯಾಲಯದ ತೀರ್ಪು ನೀಡಿದ ನಂತರ ಜನರ ದೇಣಿಗೆಯಲ್ಲಿ ಮಂದಿರ ನಿರ್ಮಾಣವಾಗಿದೆ ಎಂದರು.
ದಿವಸ ಅಂದರೆ ಭಾಳ ಸಂತೋಷದ ದಿನ ಅಂತ ನಾ ಹೇಳಿಕ್ಕೆ ಇಚ್ಛಪಡ್ತೀನಿ. ಕಾರಣ ಅಂತಂದರೆ 1528ನೇ ಶತಮಾನದಲ್ಲಿ ನಮ್ಮ ಅಯೋಧ್ಯೆ ಶ್ರೀರಾಮನನ್ನು ಅದನ್ನು ಕೆಡವುವಂಥ ಕುರು ಮುಂದೆ ಅದರ ಮೇಲೆ ಮಸೀದಿ ಕಟ್ಟಿದ್ದು ಎಲ್ಲರಿಗೂ ಗೊತ್ತಿದ್ದದ ಉಲ್ಲೇಖನ ಅದ. ಇದಕ್ಕಾಗಿ ಸಾವಿರಾರು ಜನ ಅದಕ್ಕೆ ಬಲಿದಾನ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಪೂಜ್ಯರು ಕೆಲವು ಮಂದಿ ಅದು ಹೋರಾಡಿ ಇಲ್ಲಿವರೆಗೂ ನಿರಂತರ ಮಾಡ್ಕೊಂಬಂದರು. ಇವತ್ತು ಅದಕ್ಕೆ ಯಾಕೆ ಸಂತೋಷ ಅಂತಂದ್ರೆ ಅಯೋಧ್ಯೆದಲ್ಲೇ ಇವತ್ತು ಭವ್ಯವಾದ ಜಗತ್ತಿನಲ್ಲೇ ನಂಬರ್ 1 ಅನ್ನುವಂಥ ದೇವಸ್ಥಾನ ಆಗಿದೆ. 1000 ವರ್ಷ ಬಾಳುವಂಥದ್ದು ಅದಕ್ಕೆ ಬಾಳುವಂಥ ಯೋಚನೆಯಿಂದ ನಮ್ಮ ಸರ್ಕಾರ ಮಾಡಿದ್ದಾಗಿದೆ. ಇದ್ರದ್ದು ಎಲ್ಲ ಜವಾಬ್ದಾರಿ ವಿಶ್ವ ಒಂದು ಪರಿಸ್ಥಿತಿ ಬರ್ತಿದೆ. ಇದ್ರ ಕಾರಣ ಅಂತಂದರೆ ಎಲ್ಲರಲ್ಲಿಯೂ ಶ್ರೀ ರಾಮರಾಜ್ಯ ಆಗ್ಬೇಕು ಅನ್ನುವಂಥ ಕನಸದ. ರಾಮರಾಜ್ಯ ಆಗ್ಬೇಕಂದ್ರೆ ಮೊದಲು ಅಯೋಧ್ಯೆದಲ್ಲೇ ಪವಿತ್ರ ಆಗ್ಬೇಕಾಯ್ತು. ಒಂದು ಸಂತೋಷ ತರುವಂಥ ದಿನ ಆಗಿದೆ. ಇದು ಭವ್ಯವಾದ ಮಂದಿರವಾಗಿದೆ. ಇದಕ್ಕೆ ಈಗಾಗಲೇ ಅಂತಾರಾಷ್ಟ್ರೀಯಗಳಿಂದ ಸಹ ಜನ ಬರ್ಲಿಕ್ಕತ್ತಿದೆ. ಅದಕ್ಕೆ ಲಿಮಿಟ್ ಮಾಡಿದ ಅನಿವಾರ್ಯ ಆಗಿದೆ. ಆದ್ದರಿಂದ ಈ ಭವ್ಯ ರಾಮ ಮಂದಿರದಲ್ಲಿ ಎಲ್ಲರೂ ಪಾಲದ. ಬಹುಶಃ 1992ರಲ್ಲಿ ನಮ್ಮ ಮುದ್ದೇಬಿಹಾಳದಿಂದ ಅಯೋಧ್ಯೆಗೆ ಇಟ್ಟಂಗಿ ಹೋದ 4 ರಥಗಳು ಬಂದು ಹೋಗಿದ್ದವು. 1990 ನಾನು ಅವಾಗ ಒಂದೇ ರಥ ಬರ್ತದೆ ನಮಗೆ ಸೂಚನೆ ಕೊಟ್ಟೆ. ದೈವವಶಾತ್ ನಮ್ಮ ಮುದ್ದೇಬಿಹಾಳದ ಒಂದು ಪುಣ್ಯ ಕ್ಷೇತ್ರ ಆಗ್ಯದ ಅನ್ನೋದು ಗೊತ್ತಿಲ್ಲ. ಅವಾಗ 4 ರಥಗಳು ಇಲ್ಲಿ ಬಂದು ಹೋಗಿದ್ದು ಒಂದು ಇತಿಹಾಸ ಆಯಿತು.
ವಿಶ್ವ ಹಿಂದೂ ಪರಿಷತ್ ತಾಲೂಕಾ ಅಧ್ಯಕ್ಷ ಶಿವಭೋಗಪ್ಪ ರಾಂಪುರ್ ಹಾಗೂ ನಗರ ಕಾರ್ಯದರ್ಶಿ ಹನುಮಂತ್ ಕಲ್ಯಾಣಿ, ಪುರಸಭೆಯ ಸದಸ್ಯೆ ಸಹನಾ ಬಡಿಗೇರ್ ಮಾತನಾಡಿ, ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮ ಲಲ್ಲಾನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೊಳ್ಳಲಿದ್ದು, ಆ ದಿನ ಬೆಳಗ್ಗೆ 11ರಿಂದ 2 ಗಂಟೆಯವರೆಗೆ ಪಟ್ಟಣದ ಪ್ರತಿ ಬಡಾವಣೆಯ ಮಂದಿರದಲ್ಲಿ ವಿಶೇಷ ಪೂಜೆ ಮತ್ತು ರಾಮ ಭಜನೆ ಹಾಗೂ ದೇವಾಲಯಗಳಲ್ಲಿ ದೀಪಗಳನ್ನು ಬೆಳಗಬೇಕು. ರಾಮ ಮಂದಿರದ ನೇರ ಪ್ರಸಾರ ಟಿವಿಯಲ್ಲಿ ನೋಡಬಹುದು ಮತ್ತು ಸಾಯಂಕಾಲ ಪ್ರತಿಯೊಬ್ಬ ಹಿಂದೂಗಳ ಮನೆಯ ಮುಂದೆ 5 ದೀಪಗಳನ್ನು ಹಚ್ಚಬೇಕು. ಈ ನಿಮಿತ್ತ ಈಗ ಪ್ರತಿ ಮನೆ ಮನೆಗೆ ರಾಮ ಮಂತ್ರಾಕ್ಷತೆ, ರಾಮ ಮಂದಿರದ ಫೋಟೋ ಹಾಗೂ ಕರಪತ್ರವನ್ನು ವಿತರಣೆ ಮಾಡಲಾಗುತ್ತದೆ. ಮಂತ್ರಾಕ್ಷತೆ ಹಾಗೂ ರಾಮನ ಫೋಟೋ ದೇವರ ಜಗಲೆಯ ಮೇಲೆ ಇಟ್ಟು ಜನವರಿ 22ರವರೆಗೆ ಪೂಜೆಯನ್ನ ಸಲ್ಲಿಸಬೇಕು ಎಂದು ಮಾಹಿತಿಯನ್ನ ಅವರು ನೀಡಿದರು.
ರಾಮಮೂರ್ತಿ ಪ್ರತಿಷ್ಠಾಪನೆಯನ್ನು ಅಯೋಧ್ಯೆ ಭವ್ಯ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗಿದ್ದು, ರಾಷ್ಟ್ರದ ಪ್ರತಿಯೊಬ್ಬರು ಮತ್ತು ಪ್ರತಿಯೊಂದು ಮನೆಯಲ್ಲಿ ಆ ಒಂದು ಪ್ರತಿಷ್ಠಾಪನೆಯ ಸಮಯದಲ್ಲಿ ನಾವು ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ವಿಜೃಂಭಣೆಯಿಂದ ಒಂದು ಆಚರಣೆ ಮಾಡಬೇಕು, ರಾಮ ಜಪ ಮಾಡಬೇಕು. ಅದೇ ರೀತಿ ಸಾಯಂಕಾಲ ರಾಮನ ಒಂದು ಪ್ರತೀಕವಾಗಿ 5 ದೀಪಗಳನ್ನು ಹಚ್ಚುವ ಒಂದು ಉದ್ದೇಶ ಇದೆ. ಅದೇ ರೀತಿ ಈಗಾಗಲೇ ನಾವು ಮಂತ್ರಾಕ್ಷತೆ, ರಾಮನ ಫೋಟೋ ಹಾಗೂ ಕರಪತ್ರವನ್ನು ಈಗಾಗಲೇ ಒಂದು 100 ಗ್ರಾಮಗಳಿಗೆ ನಾವು ತಲುಪಿಸಿದೆವು. ನಮ್ಮಲ್ಲಿ ಒಟ್ಟು ಮುದ್ದೇಬಿಹಾಳ ತಾಲೂಕಿನಲ್ಲಿ 5 ಹೋಬಳಿಗಳದಾವ. 5 ಹೋಬಳಿಗೆ ನಮ್ಮ ಇದು ಕರಪತ್ರ ಮತ್ತು ಫೋಟೋ ಅಕ್ಷತೆ ತಲುಪಿದವು. ನಮ್ಮ ಕೆಲಸವು ನಮ್ಮ ರಾಮ ಭಕ್ತರೆಲ್ಲ ಸೇರಿ ಒಗ್ಗಟ್ಟಿನಿಂದ ಭಾಳ ಹುಮ್ಮಸ್ಸಿನಿಂದ ಈ ಒಂದು ಅಕ್ಷತೆ ಮತ್ತು ರಾಮ ಫೋಟೋವನ್ನು ವಿತರಣೆಯಲ್ಲಿ ಭಾಳ ಉತ್ಸುಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದು ನನಗೆ ಭಾಳ ಸಂತೋಷ
Okay sir.
ರಾಮ ಮಂದಿರವನ್ನು 22ನೇ ತಾರೀಕು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ.
ಅನ್ನಿಸ್ತದೆ.
ನಾವು ಇಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ, ಅದರಲ್ಲಿ ವಿದ್ಯಾನಗರದಲ್ಲಿ ಪ್ರತಿಯೊಂದು ಮನೆಗೆ ಈ ಕಾರ್ಡ್ ತಲುಪುವ ಹಾಗೆ ನಾವೆಲ್ಲ ಮಾಡುತ್ತೇವೆ. ಪ್ರತಿ ಮಹಿಳೆ ಅಂದರೆ ಪುರುಷರು ಮನೆಯಲ್ಲಿ ಇರೋದಿಲ್ಲ. 5 ದೀಪಗಳು ಹಚ್ಚೋದು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೇ ಮಾಡಬೇಕಾಗತ್ತೆ. ಮಹಿಳೆಯರೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಅವತ್ತು 22ನೇ ತಾರೀಕು ಎಲ್ಲರೂ 5 ದೀಪಗಳನ್ನು ಹಚ್ಚೋಣ. ದೀಪಾವಳಿಯನ್ನು ಹೇಗೆ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತೆಲ್ಲ ಹಾಗೆ ಆ ದಿವಸ 22ನೇ ತಾರೀಕು ಎಲ್ಲ ಮಹಿಳೆಯರು ಕೂಡಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿ ತೋರಿಸೋಣ. ನಾವು ಮುದ್ದೇಬಿಹಾಳದಲ್ಲಿ ರಾಮ ಮಂದಿರ ಇಲ್ಲೇ ನಿರ್ಮಿಸಿದ್ದೀವಿ ಅಂತ ತಿಳ್ಕೊಂಡು ಆ ದೀಪಗಳನ್ನು ಹಚ್ಚುತ್ತಾ ಆ ರಾಮವನ್ನು ಜಪ ಮಾಡುತ್ತಾ ಅವತ್ತಿನ ದಿವಸ ಎಲ್ಲರೂ ರಾಮ ಮಂದಿರಕ್ಕೆ ಜೈ ಘೋಷಣೆ ಹಾಕುತ್ತಾ ಮನೆಯಲ್ಲಿ ಪೂಜೆ ಮಾಡೋಣ ಅಂತ ಹೇಳಿ.
ಅಯೋಧ್ಯದಿಂದ ಬಂದಂಥ ಪವಿತ್ರ ಮಂತ್ರಾಕ್ಷತೆಯನ್ನು ಪ್ರತಿಯೊಬ್ಬರಿಗೂ ತಲುಪಿಸುವಂಥ ಕಾರ್ಯ ವಿಶ್ವ ಹಿಂದೂ ಪರಿಷತ್ ಆಗಿ ನಮಗೆಲ್ಲ ಸಿಕ್ಕಿದೆ. ಇದು ನಮ್ಮ ಸೌಭಾಗ್ಯ ಅಂತಲೇ ಹೇಳ್ಬೋದು. ಈ ಅಕ್ಷತೆಯನ್ನು ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು 22ನೇ ತಾರೀಕುವರೆಗೂ ಮನೆಯಲ್ಲಿ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಬೇಕು. ನಂತರ 22ನೇ ತಾರೀಕು 12 ಗಂಟೆಯಿಂದ 2 ಗಂಟೆವರೆಗೂ ರಾಮ ಮಂದಿರ ಮೂರ್ತಿ ಪ್ರತಿಷ್ಠಾಪನೆ ಇದೆ. ಅದು ಆ ಟೈಮಲ್ಲಿ 5 ದೀಪ ಹಚ್ಚಿ, ದೀಪಾವಳಿಯಲ್ಲಿ ಹೇಗೆ ದೀಪ ಹಚ್ತೀವಿ ಆ ಥರ ದೀಪ ಹಚ್ಚಿ, ನಂತರ ಕಾಯಿ ಒಡೆದು, ನಿಮ್ಮ ಮನೆಯಲ್ಲಿ ಏನಾದರೂ ಸಿಹಿ ಅಡುಗೆ ಮಾಡಿ, ಎಡೆ ಹಿಡಿದು ಅಕ್ಷತೆಯನ್ನು ಪೂಜೆ ಮಾಡಿ. ನಂತರ ಅಕ್ಷತೆ ಮುಂದೆ ಏನಿದೆ ಅಂದರೆ, 22ನೇ ತಾರೀಕು ಆದಮೇಲೆ ಅಕ್ಷತೆಯನ್ನು ನೀವು ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ಬೋದು, ಇಲ್ಲಾಂದರೆ ಪ್ರಸಾದ ರೂಪದಲ್ಲಿ ಅಕ್ಕಿ ಪ್ಯಾಕೆಟಲ್ಲಿ ಹಾಕಿ ನೀವು ಇದು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸ್ಬಿಟ್ಟು ಅಕ್ಷತೆಯನ್ನು ಸೇರಿಸಿ ಡೈಲಿ ಎರಡೆರಡು ಕಾಳು ತಲೆಗೆ ಹಾಕೋದು, ತಲೆ ಮೇಲೆ ಹಾಕೋತೀನಿ, ರಾಮಂದು ಸಂಕಲ್ಪ ಮಾಡ್ಕೋತೀನಿ ಅಂದರೆ ಅದನ್ನು ನಾವು ಮಾಡ್ಬೋದು. ಈ ಅಕ್ಷತೆಯನ್ನು ಪವಿತ್ರ ಮಂತ್ರಾಕ್ಷತೆ ಇದೆ. ಎಲ್ಲರೂ ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡಿರಿ, ರಾಮನ ಕೃಪೆಗೆ ಪಾತ್ರರಾಗಿ ಅಂತ.
ಈಗಾಗಲೇ ಮುದ್ದೇಬಿಹಾಳ್ ಪಟ್ಟಣದ ಹಲವು ಬಡಾವಣೆ ಹಾಗೂ ತಾಲೂಕಿನ ಕೋಳೂರು, ಕವಡಿ, ಸರೂರು ಸೇರಿದಂತೆ 50ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಶ್ರೀರಾಮ ಮಂತ್ರಾಕ್ಷತೆ ಮನೆ ಮನೆಗೆ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷ ಶಿವಭೋಗ್ಯಪ್ಪ ರಾಂಪುರ್, ಉಪಾಧ್ಯಕ್ಷ ವೀರೇಶ್ ಡವಳಗಿ, ಸಂಘ ಪರಿವಾರದ ಜಗನ್ನಾಥ್ ಗೋಳಿ ಸೇರಿದಂತೆ ವಿವಿಧ ಮುಖಂಡರು ವಿತರಣೆಯನ್ನ ಮಾಡುತ್ತಿದ್ದಾರೆ. ಶನಿವಾರ ಮುದ್ದೇಬಿಹಾಳ್ ಪಟ್ಟಣದ ವಿದ್ಯಾನಗರ ಸೇರಿದಂತೆ ಹಲವು ಬಡಾವಣೆಗಳ ಹಿಂದೂಗಳ ಮನೆ ಮನೆಗೆ ಅಯೋಧ್ಯೆಯಿಂದ ಬಂದಂತಹ ಮಂತ್ರಾಕ್ಷತೆಯನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಎಸ್.ಜಿ. ನಂದಿ, ಬಸವರಾಜ್ ನಾಲ್ತೋಡ್, ಸಚಿನ್ ದೇಸಾಯಿ, ಸಂಗಯ್ಯ ಹಿರೇಮಠ, ಪ್ರೀತಿ ಕಂಬಾರ್, ರಾಮಚಂದ್ರ ಹೆಗಡೆ, ಶ್ರೀಕಾಂತ್ ಹಿರೇಮಠ, ಆನಂದ್ ಕಾಚಾಪುರ್ ಸೇರಿದಂತೆ ವಿದ್ಯಾನಗರ ಬಡಾವಣೆಯ ಮಹಿಳೆಯರು, ನಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಎಲ್ಲರಿಗೂ ಸಹಿತವಾಗಿ ತಲುಪಿಸುವಂತಹ ಕೆಲಸ ಆಗ್ತಾ ಇದೆ. ಅದು ಪರಮಾಕ್ಷತೆ. ಕೆಲವೊಮ್ಮೆ ನಾವು ಅಲ್ಲೇ ಹೋಗಿ ಪೂರ್ಣ ಪ್ರಮಾಣದಲ್ಲಿ ಇದ್ದು ನೋಡ್ಲಿಕ್ಕೆ ಸಾಧ್ಯ ಆಗದೇ ಇದ್ರು ಸಹಿತವಾಗಿ ಆ ಅಕ್ಷತೆ ನಮಗೆ ಶ್ರೀರಾಮನ ಪ್ರತೀಕ. ಯಾಕೆಂದ್ರೆ ಅಸ್ತಿ ದೇವ ಇತಿ ಆಸ್ತಿಕ, ನಾವೆಲ್ಲ ದೇವರು ಇದ್ದಾನೆ ಹೇಳುವಂತಹ ಭಾವನೆಯಿಂದ ನಂಬುವಂಥವ್ರು. ಹಾಗಾಗಿ ನಮ್ಮೆಲ್ಲರ ಶ್ರದ್ಧೆಯ, ನಮ್ಮೆಲ್ಲರ ಆರಾಧ್ಯ ದೇವರಂತಹ ಪ್ರಭು ರಾಮ ನಮಗೆಲ್ಲ ಆದರ್ಶವನ್ನು ನೀಡಲಿ ಹೇಳುವ ಕಾರಣಕ್ಕಾಗಿ ಈ ಅಕ್ಷತೆಯ ಹಂಚುವಂತಹ ವಿತರಣಾ ಕಾರ್ಯ ನಡೀತಾ ಇದೆ.